ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಗ್ಲೋಬಲ್ ಎನ್ ಎಕ್ಸ್ ನ್ಯೂಸ್ಗೆ ಸ್ವಾಗತ. ನಾನು ನಿಂಗಪ್ಪ ಹುಲ್ಲೂರು ಮಾತಾಡೋದು. ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಯಾವುದೋ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಹತ್ತು ನಿಮಿಷ ಡೆಲಿವರಿ ಮಾಡ್ತಿದ್ದೆವು. ಅದು ಇವಾಗ ಡೆಲಿವರಿ ಇರೋದಿಲ್ಲ, ಕ್ಯಾನ್ಸಲ್ ಆಗಿದೆ. ಏಕೆಂದರೆ no more ten times in delivery Blinkit, Zomato and drop time deadline. ಕೇಂದ್ರ ಕಾರ್ಮಿಕ ಸಚಿವರ ಮಧ್ಯಸ್ಥಿಕೆಯಲ್ಲಿ ಡೆಲಿವರಿ ಏಜೆಂಟ್ಗಳು ಸುರಕ್ಷತೆ ಕಾಳಜಿಯಿಂದಾಗಿ ಈ ಕ್ವಿಕ್ ಕಾಮರ್ಸ್ ಪ್ಲಾಟ್ಫಾರ್ಮನ್ನು blinkit ತನ್ನ ಹತ್ತು ನಿಮಿಷಗಳ ಡೆಲಿವರಿ ಜಾಹೀರಾತನ್ನು ಹಿಂಪಡೆದಿದೆ. ಕ್ವಿಕ್ ಕಾಮರ್ಸ್ ಪ್ಲಾಟ್ಫಾರ್ಮ್ blinkit ತನ್ನ ಎಲ್ಲ ಬ್ರ್ಯಾಂಡ್ಗಳು, ಪ್ಲಾಟ್ಫಾರ್ಮ್ಗಳು ಮತ್ತು ಜಾಹೀರಾತುಗಳಿಂದ ಹತ್ತು ನಿಮಿಷ ಡೆಲಿವರಿಯನ್ನು ಮಾಡುವ ಆಯ್ಕೆಯನ್ನು ತೆಗೆದುಹಾಕಿದೆ. ಸರ್ಕಾರದೊಂದಿಗಿನ ಸಭೆಯಲ್ಲಿ swiggy, zomato ಮತ್ತು zepto ಕೂಡ ಗ್ರಾಹಕರಿಗೆ ಇನ್ನು ಮುಂದೆ ಗಡುವಿನ ಭರವಸೆ ನೀಡಿ ಜಾಹೀರಾತು ನೀಡುವುದಿಲ್ಲ ಎಂದು ಭರವಸೆ ಕೊಟ್ಟಿದೆ. ಇದು ಏಕೆಂದರೆ ಡೆಲಿವರಿ ಏಜೆಂಟ್ಗಳ ಇತ್ತೀಚೆಗೆ blinkit, zepto, swiggy, zomato ಉನ್ನತ ಅಧಿಕಾರಿಗಳು ಮತ್ತು ಸಭೆ ನಡೆಸಿ ಪಾಲುದಾರರ ಪಾಲುದಾರರು ಮತ್ತು ಇದರ ಸುರಕ್ಷತೆ ಮತ್ತು ಎದುರಿಸುತ್ತಿರುವ ಮಾನಸಿಕ ಒತ್ತಡ ಇದರ ಬಗ್ಗೆ ಚರ್ಚಿಸಲಾಯಿತು. ಸುಮಾರು ಸಂಚಾರ ನಿಯಮಗಳು ಉಲ್ಲಂಘಿಸಿ ಅಪಘಾತಗಳಿಗೆ ಕಾರಣವಾಗುವುದರಿಂದ ಕಟ್ಟುನಿಟ್ಟಾದ ವಿತರಣಾ ಗಡುವನ್ನು ಕೈಬಿಡುವಂತೆ ಸಚಿವರು ಕಂಪನಿಗಳಿಗೆ ಸಲಹೆ ನೀಡಿದ್ದರು. ಇನ್ನು ಕಾರ್ಮಿಕ ಜೀವನವನ್ನು ಅಪಾಯಕ್ಕೆ ಸಿಲುಕಿಸಿ ಕಂಪನಿಗಳು ವ್ಯವಹಾರ ಮಾಡುವುದನ್ನು ನಿಲ್ಲಿಸಬಾರದು ಎಂದು ಕಾರ್ಮಿಕ ಸಚಿವರು ಸ್ಪಷ್ಟಪಡಿಸಿದರು. ಹತ್ತು ನಿಮಿಷ ಸಮಯದ ಮಿತಿಯನ್ನು ಸವಾರರಿಗೆ ಮಾತ್ರವಲ್ಲದೆ ಇತರೆ ರಸ್ತೆ ಬಳಕೆದಾರರಿಗೂ ಅಪಾಯವನ್ನುಂಟು ಮಾಡುತ್ತದೆ. ಸರ್ಕಾರ ಈ ಸಾಮಾಜಿಕ ಭದ್ರತೆ, ಗಿಗ್ ಕಾರ್ಮಿಕರಿಗೆ ಉತ್ತಮ ಸಲಹೆ ಪರಿಸ್ಥಿತಿಗಳ ಕುರಿತು ಸಮಗ್ರ ನೀತಿಯನ್ನು ರೂಪಿಸಬೇಕು, ಸಿದ್ಧತೆ ನಡೆಸಬೇಕು ಎಂದು ಸಲಹೆ ನೀಡಿದ್ದರು. ವಾಣಿಜ್ಯ ಮತ್ತು ಆಹಾರ ವಿತರಣಾ ಕಂಪನಿಗಳು ತಮ್ಮ ಸೋಷಿಯಲ್ ಮೀಡಿಯಾ ವೇದಿಕೆಯನ್ನು ಮತ್ತು ಜಾಹೀರಾತುಗಳಿಂದ ಸಮಯಬದ್ಧ ವಿತರಣೆ ಹಕ್ಕುಗಳನ್ನು ತೆಗೆದುಹಾಕುವುದಾಗಿ ಸರ್ಕಾರಕ್ಕೆ ಭರವಸೆ ನೀಡಿವೆ. blinkit ತನ್ನ ಲೋಗೋ ಮತ್ತು ಅಪ್ಲಿಕೇಶನ್ ಇಂಟರ್ಫೇಸ್ನಿಂದ ಹತ್ತು ನಿಮಿಷಗಳ ಟ್ಯಾಗ್ ಅನ್ನು ತೆಗೆದುಹಾಕುವ ಮೂಲಕ ಪ್ರಾರಂಭಿಸಿ ಕಂಪನಿಗಳು ಈಗ ನಿಗದಿತ ಸಮಯಗಳಿಗಿಂತ ವೇಗದ ವಿತರಣೆಯತ್ತ ಗಮನಹರಿಸಿವೆ. ಹತ್ತರಿಂದ ಹದಿನೈದು ನಿಮಿಷಗಳ ವಿತರಣಾ ಸಮಯವನ್ನು ಸೇವೆಯ ಸಮಯದಿಂದ ಸೋಷಿಯಲ್ ಮೀಡಿಯಾ ವೇದಿಕೆಗಳಲ್ಲಿ ಟೀಕೆಗಳನ್ನು ಎದುರಿಸುತ್ತಿವೆ. ಇಷ್ಟು ಕಡಿಮೆ ಸಮಯದೊಂದಿಗೆ ತಲುಪಿಸುವ ಒತ್ತಡವು ಸರಿಸುಮಾರು ವೇಗವಾಗಿ ಚಾಲನೆ ಮಾಡುವುದು, ಸಿಗ್ನಲ್ ಜಂಪ್ ಮಾಡುವುದಕ್ಕೆ ಕಾರಣವಾಗುತ್ತದೆ ಎಂದು ತಿಳಿಸಲಾಗಿತ್ತು. ರಸ್ತೆ ಸುರಕ್ಷತಾ ಸಂಸ್ಥೆಗಳು ಸಹ ಈ ವಿಷಯವನ್ನು ಸರ್ಕಾರಕ್ಕೆ ಒತ್ತಾಯಿಸಿದ್ದವು. ಇದರಿಂದ ಕಂಪನಿಗಳು ಈಗ ತಮ್ಮ ಮಾರ್ಕೆಟಿಂಗ್ ತಂತ್ರವನ್ನು ಬದಲಾಯಿಸಿಕೊಳ್ಳಲಿವೆ. ಇಲ್ಲಿಯವರೆಗೆ ಹತ್ತು ನಿಮಿಷಗಳು ಮತ್ತು ಅವರ ಅತಿದೊಡ್ಡ ಯು ಎಸ್ ಪಿ ಆಗಿತ್ತು. ಆದರೆ ಕಂಪನಿಗಳು ತಮ್ಮ ಕಾರ್ಯಾಚರಣೆ ದಕ್ಷತೆಯನ್ನು ಕಡಿಮೆ ಮಾಡುವುದಿಲ್ಲ ಎಂದು ಸ್ಪಷ್ಟಪಡಿಸಿವೆ. ಆದರೆ ಜಾಹೀರಾತುಗಳ ಮೂಲಕ ಗ್ರಾಹಕರಿಗೆ ನಿರೀಕ್ಷೆಗಳನ್ನು ಸೃಷ್ಟಿಸುವುದು ತಪ್ಪಿಸುತ್ತೇವೆ ಎಂದು ಅವರು ಒತ್ತಡ ಹೇರಬಾರದು ಎಂದು ಹೇಳಿದರು. ಏನಿದು ಬ್ಲಿಂಕ್ ಕಾಮರ್ಸ್? ಏನಿದು ಕ್ವಿಕ್ ಕಾಮರ್ಸ್? ಬ್ಲಿಂಕ್ ಅಂದರೆ, ಕ್ವಿಕ್ ಕಾಮರ್ಸ್ ಎನ್ನುವುದು ದಿನಸಿ ಮತ್ತು ಇತರೆ ಸರಕುಗಳನ್ನು ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ತಲುಪಿಸುವ ಮಾದರಿ ಎಂದು ಹೇಳಲಾಗುತ್ತದೆ. ಇದು ವಸತಿ ಪ್ರದೇಶಗಳಿಂದ ಎರಡರಿಂದ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಕಾರ್ಡ್ ಸ್ಟೋರ್ಗಳ ಒಂದು ಸಣ್ಣ ಗೋದಾಮುಗಳು ಜಾಲವನ್ನು ಆರಂಭಿಸಿ ಅವರು ಹತ್ತು ನಿಮಿಷದಲ್ಲಿ ಆನ್ಲೈನ್ ಡೆಲಿವರಿ ತಲುಪಿಸುತ್ತಿದ್ದರು. ಹೀಗಾಗಿ ಇದು ಸವಾರರಿಗೂ ಅಡೆತಡೆ, ಡೆಲಿವರಿ ಬಾಯ್ಸ್ಗೂ ಸಮಸ್ಯೆ ಆಗುತ್ತದೆ ಎಂದು ಈ ಆಪ್ಷನ್ಸನ್ನು ತೆಗೆದುಹಾಕಲಾಗಿದೆ ಎಂದು ಇವತ್ತೇ ಎಲ್ಲ ಎಲ್ಲ ಮಾರ್ಕೆಟಿಂಗ್ ಆ್ಯಪ್ಗಳಲ್ಲಿ ಈ ಆಪ್ಸ್ ಈ ಸೌಲಭ್ಯ ಇರುವುದಿಲ್ಲ ಇನ್ನು ಮೇಲೆ.